ಸಿಂಗಾಪುರದಲ್ಲಿ ನಡೆಯುತ್ತಿರುವ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಫೈನಲ್ನ ಏಳನೇ ಸುತ್ತಿನ ಪಂದ್ಯದಲ್ಲೂ ಭಾರತದ ಡಿ. ಗುಕೇಶ್ ಮತ್ತು ಕಳೆದ ಬಾರಿಯ ಚಾಂಪಿಯನ್ ಚೈನಾದ ಡಿಂಗ್ ಲಿರೆನ್ ಡ್ರಾ ಫಲಿತಾಂಶಕ್ಕೆ ತೃಪ್ತಿ ಹೊಂದಿದ್ದಾರೆ. ನಿನ್ನೆ ನಡೆದ ಏಳನೇ ಸುತ್ತಿನಲ್ಲಿ ಒಟ್ಟು ಎಪ್ಪತ್ತೆರಡು ನಡೆಗಳ ಉಭಯ ಆಟಗಾರರು ಡ್ರಾಗೆ ಸಮ್ಮತಿಸಿದರು. ಇದರೊಂದಿಗೆ ಹದಿನಾಲ್ಕು ಸುತ್ತುಗಳ ಫೈನಲ್ ಹಣಾಹಣಿಯಲ್ಲಿ ಐದು ಸುತ್ತುಗಳ ಆಟ ಡ್ರಾಗೊಂಡಂತಾಗಿದೆ. ಪ್ರಸ್ತುತ ಉಭಯ ಆಟಗಾರರು ತಲಾ ಮೂರು ಪಾಯಿಂಟ್ ಐದು ಅಂಕಗಳನ್ನು ಹೊಂದಿದ್ದು ಸಮಬಲ ಸಾಧಿಸಿದ್ದಾರೆ. ಮೊದಲಿಗೆ ಒಟ್ಟು ಏಳು ಪಾಯಿಂಟ್ ಐದು ಅಂಕಗಳನ್ನು ಗಳಿಸುವ ಆಟಗಾರ ವಿಶ್ವ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಲಿದ್ದಾರೆ. ಬಿಳಿ ಕಾಯಿಗಳೊಂದಿಗೆ ಆಡಿದ ಹದಿನೆಂಟು ವರ್ಷದ ಗುಕೇಶ್ ಮೇಲುಗೈ ಸಾಧಿಸುವ ಅವಕಾಶ ಹೊಂದಿದ್ದರು. ಆದರೆ ಅಷ್ಟೇ ಕೌಶಲಯುತ ಪ್ರತಿಕ್ರಿಯೆ ನೀಡಿ ಭಾರತೀಯ ಆಟಗಾರನಿಗೆ ಲಿರೆನ್ ತಿರುಗೇಟು ನೀಡಿದರು. ಮೂವತ್ತೆರಡು ವರ್ಷದ ಡಿಂಗ್ ಲಿರೆನ್ ಫೈನಲ್ನ ಆರಂಭಿಕ ಸುತ್ತಿನಲ್ಲಿ ಗೆದ್ದರೆ, ಗುಕೇಶ್ ಮೂರನೇ ಸುತ್ತಿನಲ್ಲಿ ಜಯಗಳಿಸಿದ್ದಾರೆ.